ಮತ್ತೆ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಬೆಳಗಾವಿ ತಾಲೂಕಿನ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾದಂಥ ಶಂಕರಗೌಡ ಪಾಟೀಲ್ ಅಣ್ಣನವರೇ, PWD ಡಿಪಾರ್ಟ್ಮೆಂಟ್ದ AW ಸಾಹೇಬ್ರೆ, AE ಸಾಹೇಬ್ರೆ, ಗ್ರಾಮದ ಎಲ್ಲ ಗುರು ಹಿರಿಯರೇ, ಇವತ್ತಿನ ದಿವಸ ಬಹಳ ದಿವಸದ ಬೇಡಿಕೆ ಇದು ಮಾವಿನಕಟ್ಟಿ ಗ್ರಾಮದಾಗ. ಪ್ರತಿ ಸಲ ಮೇಡಮ್ ಅವರು ಆ ಸ್ಕೂಲ್ ಕೆಲ್ಸಕ್ಕೆ ಬಂದಾಗಲಿ, ಬೇರೆ ರೋಡ್ ಪೂಜೆಗೆ ಬಂದಾಗಲಿ, ಇವೆರಡು ರೋಡ್ ಮಾಡಿಕೊಡಿ ಅಂತ ಬಹಳ ದಿವಸದಿಂದ ಗ್ರಾಮ ಜನರು ಅವರಲ್ಲಿ ಬೇಡ್ಕೊಂಡಿದ್ರು. ಅದೇ ಪ್ರಕಾರ ನನ್ನ ಹತ್ರ ಯಾವಾಗ ಅನುದಾನ ಬರುತ್ತೆ, ಯಾವಾಗ ಈ ಊರಿಗೆ ಅನುದಾನ ಬಂದಾಗ ಅದನ್ನ ಅಲೋಕೇಟ್ ಮಾಡ್ತೇನೆ ಅಂತ ಹೇಳಿದ್ರು. ಅದ್ರ ಪ್ರಕಾರ ಈಗ 20 ಲಕ್ಷ ರೂಪಾಯಿ ಮಾವಿನಕಟ್ಟಿ ಊರಿಗೆ ಈ ಎರಡೂ ರೋಡ್ಗಳನ್ನ CC ರಸ್ತೆ ಮಾಡ್ಲಿಕ್ಕೆ ಅವರು ಅನುದಾನ ಕಲ್ಪಿಸಿಕೊಟ್ಟಿದ್ದರು. ಅದೇ ಪ್ರಕಾರ ಟೆಂಡರ್ ಪ್ರಕ್ರಿಯೆ ಮುಗಿದೆ, ಕಾಂಟ್ರಾಕ್ಟರ್ ಫೈನಲ್ ಆಗಿ ಕೆಲಸ ಮಾಡ್ಬೇಕಂತ ಅಂತ ಸ್ಥಿತಿಯಲ್ಲಿ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಕೆಲಸ ಒಂದ್ 2-3 ತಿಂಗಳು ಮುಂದೆ ಹೋಯ್ತು. ಅದಕ್ಕೆ MLA madam ಅವ್ರ ಪರವಾಗಿ ನಾನು ಮೊದಲ ಊರ ಗ್ರಾಮಸ್ಥರನ್ನ ಕ್ಷಮೆ ಕೇಳ್ಕೊತೀನಿ. ಆದ್ರೆ ಈಗ ಕಾಲು ಒದಗಿ ಬಂದತಿ. ಇವತ್ತು ನಾವೆಲ್ಲರೂ ಕೂಡಿ ರೋಡ್ ಪೂಜಾ ಮಾಡಿದೀವಿ. ಕಾಂಟ್ರಾಕ್ಟರ್ ಇಲ್ಲೇ ಅದಾರು, ಬೋಕಡೆ, ಶಿವಾಜಿ ಬೋಕಡೆ ಅವರು ನಮ್ಮ ಬೆಳಗುಂದಿ ಗ್ರಾಮದವ್ರು, ಇವ್ರೇನು ಹೊರಗಿನವರಲ್ಲ. ಅತಿ ಶೀಘ್ರದಲ್ಲಿ ಈ ರೋಡ್, ಎರಡು ರೋಡ್ ನೀವು ಮಾಡ್ಬೇಕಂತ ಗ್ರಾಮಸ್ಥರ ಪರವಾಗಿ ನಿಮ್ಮಲ್ಲಿ ಮೊದಲು ನಾನು ಮನವಿ ಮಾಡ್ಕೋತೀನಿ. ಅತಿ ಶೀಘ್ರದಲ್ಲಿ ನಾಳಿಂದ ನಾಡಿಂದ ಚಾಲೂ ಮಾಡ್ಕೊಂಡು ಒಳ್ಳೆ ಗುಣಮಟ್ಟದ ರೋಡ್ ಹಾಕೋದು AE ಸಾಹೇಬ್ರಿಗೆ ಸಂಬಂಧ, ಗುಣಮಟ್ಟ ನಿಮಗೆ ಸಂಬಂಧ ಸರ. ಇವ್ರು 2 ದಿವಸದಾಗ ಇವ್ರು ಕೆಲಸ ಮಾಡ್ತಾರು. ಗ್ರಾಮದ ಎಲ್ಲ ಗುರು ಹಿರಿಯರು ಇವ್ರಿಗೆ ಸಹಕಾರ ಮಾಡ್ಬೇಕಂತ ಇದೇ ಸಂದರ್ಭದಲ್ಲಿ ಕೇಳ್ಕೊಂಡು, ಇನ್ನು ಮುಂದೆನು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾವಿನಕಟ್ಟಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ರು. ಮೊನ್ನೆ ತಾನೇ ಊರಿನ ಹಿರಿಯರು ಯಾವುದೋ ಒಂದು ಗುಡಿ ಸಂಬಂಧ ಬಂದಿದ್ರು. ನಾನು ಹೊರಗಡೆ ಹೋಗ್ತಾ ಇದ್ದೆ, ಯಾವ ಗುಡಿ ಅಂತ ನಂಗೆ ಗೊತ್ತಾಗ್ಲಿಲ್ಲ. ಹೌದು, ನಾನು ಬೇರೆ ಕೆಲಸದಲ್ಲಿ ಹೋಗ್ತಾ ಇದ್ದೆ, ನೀವು ಬಂದಿದ್ ನೋಡಿದೆ ನಾನು ಹೋದೆ. ಆಮೇಲೆ ನಾನು ತಿಳ್ಕೊಂಡೆ ಗುಡಿ ಸಂಬಂಧ ಬಂದಿದ್ರಂತೆ. ಆ ಗುಡಿ ಸಂಬಂಧನು MLA madam ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದರು, ನನ್ನ ಮುಂದೆ ಮಾತಾಡಿದ್ರು. ಆ ಗುಡಿ ಜೀರ್ಣೋದ್ಧಾರನು ಮುಂದಿನ ಬರೋ ದಿನಗಳಲ್ಲಿ ಅದನ್ನು ಮಾಡಿಕೊಡ್ತೇವೆ ಅಂತ ಹೇಳ್ತಾ, ಇನ್ನೊಂದ್ಸರಿ ನಮ್ಮ ಮಾನ್ಯ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾದಂಥ ಶಂಕರಗೌಡ ಪಾಟೀಲ್ ಅವರಿಗೆ ಎಲ್ಲಾ ಮಾವಿನಕಟ್ಟಿ ಗ್ರಾಮದ ಪರವಾಗಿ, MLA madam ಅವ್ರ ಪರವಾಗಿ ಇಲ್ಲಿ ಒಂದು ಬಂದು ಪೂಜಾ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಕ್ಕೆ ಅವ್ರಿಗೂ ಇನ್ನೊಂದ್ಸಲ ಧನ್ಯವಾದ ಹೇಳಿ, ಎಲ್ಲರ ಪರವಾಗಿ ಈ ರೋಡ್ ಚಲೋ ಮಾಡಿಕೊಡ್ಬೇಕಲ್ಲ.